ಈಗ ಪ್ರಶ್ನೆ ಏನಂತಂದರೆ, ವೇಟ್ ಗೇನ್ ಆಗೋವಾಗ ಇರಲಿ, ವೇಟ್ ಲಾಸ್ ಆಗೋ ಆಗಿರಲಿ, ಫಸ್ಟ್ ಗೇನ್ ಆಗೋದೇ ಈ ಹೊಟ್ಟೆ. ಹೊಟ್ಟೆ ಡುಮ್ ಅಂತ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕೈ ಕಾಲೆಲ್ಲ ಸಣ್ಣದಿರುತ್ತೆ. ವೇಟ್ ಲಾಸ್ ಆಗುವಾಗಲೂ ಹಾಗೆ, ಬೇರೆ ಕಡೆ ಇದೆಲ್ಲ ಎಷ್ಟೊಂದು ಸತಿ ಮುಖ ಅಂತೂ ಇಳದೆ ಹೋಗ್ಬಿಡತ್ತೆ. ನೋಡಿದವರೆಲ್ಲ ಅಯ್ಯೋ ಪೇಷಂಟ್ ಆಗಿಬಿಟ್ಟಿದ್ಯಾ, ಪೇಷಂಟ್ ಆಗಿಬಿಟ್ಟಿದ್ಯಾ ಅಂತ ಕೇಳೋ ಅಷ್ಟು ಮುಖ ಸಣ್ಣಗಾಗ್ಬಿಡತ್ತೆ. ಆದರೆ ಈ ಹೊಟ್ಟೆ ಮಾತ್ರ ಒಳ್ಳೆ ಗಣಪನ ಹೊಟ್ಟೆ ಥರ ಹಾಗೇ ಸ್ಟಬರ್ನ್ ಆಗಿರುತ್ತೆ. ಯಾಕೆ ಅಂತ ಪ್ರಶ್ನೆ, ತುಂಬ ಒಳ್ಳೆ ಪ್ರಶ್ನೆ. ಸೊ ಬೇಸಿಕಲಿ ನಮ್ಮಲ್ಲಿ ವಿಸರಲ್ ಫ್ಯಾಟ್ ಮತ್ತು ಸಬ್ಕ್ಯೂಟೇನಿಯಸ್ ಫ್ಯಾಟ್ ಅಂತ ಫ್ಯಾಟಲ್ಲಿ ಎರಡು ಥರದ್ದಿರುತ್ತೆ. ಸಬ್ಕ್ಯೂಟೇನಿಯಸ್ ಫ್ಯಾಟ್ ಅಂದರೆ ಇಲ್ಲೆಲ್ಲ ಈಗಿರುತ್ತಲ್ವ ನಿಮ್ಮ ಅಂಗಾಂಗಗಳಲ್ಲಿ, ಈ ಕೈಯಲ್ಲಿ, ಕಾಲಲ್ಲಿ, ನಮ್ಮ ಚರ್ಮದ ಕೆಳಗಡೆ ಕೂಡ ಫ್ಯಾಟ್ ಲೇಯರ್ಸ್ ಇರುತ್ತೆ. ಆ ಫ್ಯಾಟ್ ಲೇಯರ್ ಇರೋದ್ರಿಂದನೇ ಈ ನಿಮ್ಮ ಚರ್ಮ ಚೆನ್ನಾಗಿ ಟೈಟಾಗಿ ಫರ್ಮ್ ಆಗಿ ಇರೋದಕ್ಕೆ ಈಗ ನಿಮ್ಮ ಮುಖ, ನಿಮ್ಮ ಕೈ, ಇದರಲ್ಲಿರೋದೆಲ್ಲ ಸಬ್ಕ್ಯೂಟೇನಿಯಸ್ ಫ್ಯಾಟ್. ಹೊಟ್ಟೆಯಲ್ಲಿ ಇರೋದು ವಿಸರಲ್ ಫ್ಯಾಟ್. ವಿಸರಲ್ ಫ್ಯಾಟ್ ಅಂದರೆ ಅಂಗಾಂಗಗಳ ಸುತ್ತಲೂ ಅಂಗಾಂಗಗಳ ರಕ್ಷಣೆಗಾಗಿ ಇರುವಂಥದ್ದು ಈ ಫ್ಯಾಟ್ ಲೇಯರ್ಗಳು, ಆಯಿತಾ? ಪ್ರತಿ ನಮ್ಮ ದೇಹದಲ್ಲಿರುವ ಫ್ಯಾಟ್ನ ಮೊಲಿಕ್ಯೂಲ್ ಹೇಗೆ ವರ್ಕ್ ಆಗತ್ತಂತಂದರೆ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದ ಹಾಗೆ. ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೇಗೆ ವರ್ಕ್ ಆಗುತ್ತೆ? ಈಗ ನಾನು ಅದನ್ನು ಖರ್ಚು ಮಾಡ್ತಾ ಹೋದರೆ ಖಾಲಿ ಆಗ್ಕೊಂಡಿರುತ್ತೆ, ಖರ್ಚು ಮಾಡದೆ ಕೂಡಿಟ್ರೆ ಹೆಚ್ಚಾಗ್ತಾ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ, ಅಂದರೆ ಶೇಖರಣೆ ಆಗ್ತಾ ಹೋಗುತ್ತೆ. ಅದೇ ಥರ ಈಗ ನಾನೊಂದು ಆಹಾರ ಸೇವನೆ ಮಾಡಿದೆ, ಈ ಆಹಾರದಲ್ಲಿರುವಂತಹ ಅಂಶವನ್ನು ಸಂಪೂರ್ಣವಾಗಿ ಎನರ್ಜಿಯಾಗಿ ನಾನು ಖರ್ಚು ಮಾಡಿದ್ರೆ, ಈಗ ಒಂದು ತಿಂಗಳಲ್ಲಿ ನಾನು 30,000 ದುಡಿದ್ರೆ 30,000ವನ್ನು ನಾನು ಖರ್ಚೇ ಮಾಡಿದರೆ ಕೊನೆಯಲ್ಲಿ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿರುತ್ತೆ? 0 ಇರುತ್ತೆ. ಯಾಕಂದರೆ ಏನು ಬಂದಿದೆ ಅಷ್ಟುದನ್ನು ನಾನು ಇನ್ವೆಸ್ಟ್ ಮಾಡಿದ್ದೀನಿ ಅಥವಾ ಖಾಲಿ ಮಾಡಿದ್ದೀನಿ, ಉಪಯೋಗಿಸ್ಕೊಂಡಿದ್ದೀನಿ ಅಂತ. ಅದೇ ಥರ ನಮ್ಮ ಈ ಒಂದು ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿಯ ಊಟ, ಇದಿಷ್ಟು ಮುಗಿಯುವಾಗ ಒಂದು ಇಡೀ ದಿನದಲ್ಲಿ ನಾನು ಏನೇನು ಆಹಾರ ಸೇವನೆ ಮಾಡಿದ್ದೀನಿ ಮತ್ತು ನಾನು ಎಷ್ಟು ಎನರ್ಜಿಯಾಗಿ ಉಪಯೋಗ ಮಾಡಿದ್ದೀನಿ. ಈಗ ನಾನು ಸೇವನೆ ಮಾಡಿರುವಂಥ ಆಹಾರ 1000 ಕ್ಯಾಲರಿ ಇದೆ ಅಂತ ಒಂದು ಉದಾಹರಣೆ ಇಟ್ಕೊಂಡ್ರೆ, ನನ್ನ ಇಡೀ ದಿನದ ಚಟುವಟಿಕೆಯಲ್ಲಿ ನಾನು ಬರ್ನ್ ಮಾಡಿರೋದು ಅಥವಾ ನಾನು ಉಪಯೋಗ ಮಾಡಿರೋದು 500 ಕ್ಯಾಲರಿ ಅಂತಂದರೆ, ಆಗ ಏನಾಯಿತು, ಇನ್ನುಳಿದಂತಹ 500 ಕ್ಯಾಲರಿಗಳು ಫ್ಯಾಟ್ ಆಗಿ ಸ್ಟೋರ್ ಆಗುತ್ತೆ. ಯಾಕೆ ಫ್ಯಾಟ್ ಆಗಿ ಸ್ಟೋರ್ ಮಾಡುತ್ತೆ? ಆ್ಯಕ್ಚುಲಾಗಿ ಫ್ಯಾಟ್ ಆಗಿ ಸ್ಟೋರ್ ಮಾಡುವಂಥದ್ದು ನಮ್ಮ ದೇಹದಲ್ಲಿ ಆ ಮೆಕ್ಯಾನಿಸಮ್ ನ್ಯಾಚುರಲ್ ಆಗಿ ಆಗ್ತಿರತ್ತೆ. ಯಾಕೆ ಈ ಫ್ಯಾಟ್ ಇದೆಯಲ್ವಾ, ಈ ಫ್ಯಾಟ್ ಅನ್ನೋದು ನಮ್ಮ ಮಿದುಳಿಗೆ ಆಹಾರ. ಈಗ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಲ್ವಾ, ಆ್ಯಕ್ಚುಲಿ ಎಲ್ಲ ಕೊಲೆಸ್ಟ್ರಾಲ್ ಕೆಟ್ಟದ್ದಲ್ಲ. ಇನ್ಫ್ಯಾಕ್ಟ್ ಕೊಲೆಸ್ಟ್ರಾಲ್ ಇಲ್ಲದಿದ್ದಾಗ ಬರುವ ಹೆಲ್ತ್ ಪ್ರಾಬ್ಲಮ್ಸ್ಗಳು ಇನ್ನೂ ಡೇಂಜರಸ್.
ಕೊಲೆಸ್ಟ್ರಾಲು ಹೆಚ್ಚಾದಾಗಷ್ಟೇ ಅಲ್ಲ, ಕೊಲೆಸ್ಟ್ರಾಲ್ ಕಡಿಮೆ ಆದರೂ ಸಮಸ್ಯೆಗಳು ಬರುತ್ತೆ. ಆ ಕೊಲೆಸ್ಟ್ರಾಲ್ಸ್ ಕಡಿಮೆ ಆದಾಗ ಬರುವ ಸಮಸ್ಯೆಗಳು ಕೊಲೆಸ್ಟ್ರಾಲ್ ಹೆಚ್ಚಾದಾಗ ಬರುವ ಸಮಸ್ಯೆಗಳಿಗಿಂತ ಆಘಾತಕಾರಿಯಾಗಿರುತ್ತೆ, ಇನ್ನಷ್ಟು ತೀವ್ರವಾಗಿರುತ್ತೆ. ಸೊ ಈ ಕೊಲೆಸ್ಟ್ರಾಲ್ ಅನ್ನುವಂಥದ್ದು ನಮ್ಮ ಮಿದುಳಿಗೆ ಆಹಾರ. ನಮ್ಮ ದೇಹದಲ್ಲಿ ಎಷ್ಟೋ ಜೀವಸತ್ವಗಳು, ಈಗ ನೀವು ವಿಟಮಿನ್ಸು ಅಂತ ತಿಂತಿರ್ತೀರ ಅಲ್ವಾ, ಎಷ್ಟೊಂದು ಜೀವಸತ್ವಗಳು ಫ್ಯಾಟ್ ಸೊಲ್ಯೂಬಲ್ ಆಗಿದೆ. ಫ್ಯಾಟ್ ಸೊಲ್ಯೂಬಲ್ ಅಂತಂದರೆ ಅದು ನಿಮ್ಮ ದೇಹದಲ್ಲಿ ಅಬ್ಸಾರ್ಬ್ ಆಗಬೇಕಂತಂದರೆ ಫ್ಯಾಟ್ ಒಳಗೆ ಮಾತ್ರ ಅದು ಸೊಲ್ಯೂಬಲ್, ಫ್ಯಾಟ್ ಒಳಗೆ ಮಾತ್ರ ಅದು ಜೀರ್ಣ ಆಗುವಂಥದ್ದು. ಫ್ಯಾಟ್ ಕಂಟೆಂಟೇ ಇಲ್ಲದಿದ್ದಾಗ ನೀರಿನಲ್ಲಿ ವಾಟರ್ ಸೊಲ್ಯೂಬಲ್ ಅಥವಾ ಬೇರೆ ಯಾವುದಾದ್ರೂ ಮೀಡಿಯಾದಲ್ಲಿ ಅದು ಸೊಲ್ಯೂಬಲ್ ಅಲ್ಲ. ಸೊ ಫ್ಯಾಟ್ ಕಂಟೆಂಟೇ ಇಲ್ಲ ಅಂದಾಗ ಆ ವೈಟಮಿನ್ಸ್ಗಳು ಕೂಡ ನಿಮ್ಮ ಜೀವಕೋಶಕ್ಕೆ ಸಿಗೋದಿಲ್ಲ. ಹಾಗಾಗಿ ಫ್ಯಾಟ್ ಅನ್ನೋದು ಕೆಟ್ಟದ್ದಲ್ಲ, ಆದರೆ ಆ ಫ್ಯಾಟ್ ಏನಿದೆ, ನೀವು ಸ್ವೀಕಾರ ಮಾಡ್ತಾರೋ ಆಹಾರ ಏನಿದೆ ಅದು ಫ್ಯಾಟ್ ಆಗಿ ಸ್ಟೋರ್ ಆಗೋದು ಯಾವಾಗ ಅಂತಂದರೆ ನೀವು ಅದರಿಂದ ಉಪಯೋಗ ಪಡ್ಕೊಳ್ಳದೇ ಇದ್ದಾಗ, ನೀವು ಅದನ್ನು ಎನರ್ಜಿಯಾಗಿ ಶಕ್ತಿಯಾಗಿ ಪರಿವರ್ತನೆ ಮಾಡದಿದ್ದಾಗ. ಈಗ ಒಂದು ಪ್ಲೇಟಲ್ಲಿ ಅನ್ನ ಇದೆ, ಸಾಂಬಾರಿದೆ, ಪಲ್ಯ ಇದೆ, ಎಲ್ಲ ಇದೆ ಅಂತ ಅಂದ್ಕೊಳ್ಳೋಣ. ಸೊ ಇಲ್ಲಿ ಕಾರ್ಬೋಹೈಡ್ರೇಟ್ ಇದೆ, ಪ್ರೋಟೀನ್ ಇದೆ, ಫ್ಯಾಟ್ ಇದೆ, ಮತ್ತು ಜೀವಸತ್ವಗಳಿದ್ದಾವೆ, ಫೈಬರ್ ಕಂಟೆಂಟ್ ಇದೆ. ಆದರೆ ಇದೆಲ್ಲದೂ ಕೂಡ ಹಾಗಾಗಿಯೇ ನಮ್ಮ ದೇಹದಲ್ಲಿ ಬರಲ್ಲ. ಅಂದರೆ ಎಕ್ಸಾಂಪಲ್, ಈಗ ನೀವು ಮೊಟ್ಟೆ ತಿಂದರೆ ಕ್ಯಾಲ್ಶಿಯಂ ಸಿಗತ್ತೆ ಅಂತ ಹೇಳ್ತಾರೆ. ಅದರರ್ಥ ಮೊಟ್ಟೆ ತಿಂದ ತಕ್ಷಣ ಸೀದಾ ಆ ಮೊಟ್ಟೆ ಹೋಗಿ ನಿಮ್ಮ ಮೂಳೆಗಳನ್ನು ಗಟ್ಟಿ ಮಾಡಲ್ಲ. ಮೊಟ್ಟೆ ಅನ್ನೋದು ಬೇರೆ ಎಲ್ಲ ಆಹಾರ ಪದಾರ್ಥಗಳ ಥರ ಅದು ಪಚನ ಆಗಿ, ಅದು ಪಚನ ಆದ ನಂತರ ತಗೊಳ್ಳುವಂತಹ ಫಾರ್ಮ್ ಏನಿದೆ ಅದು ಆಸ್ಟಿಯೋಕ್ಲಾಸ್ಟ್ಗಳನ್ನು, ಅಂದರೆ ಮೂಳೆಯಲ್ಲಿನ ಜೀವಕೋಶಗಳಾಗಿ ಪರಿವರ್ತನೆ ಹೊಂದಿದ್ರೆ ಮಾತ್ರ ನಿಮ್ಮ ಮೂಳೆ ಸ್ಟ್ರಾಂಗ್ ಆಗತ್ತೆ. ಈ ಮೊಟ್ಟೆ ರೂಪದಲ್ಲಿರುವ ಆಹಾರ ಮೂಳೆಯಲ್ಲಿನ ಜೀವಕೋಶಗಳಾಗಿ ಬದಲಾದರೆ ಮಾತ್ರ ಮೂಳೆ ಗಟ್ಟಿಯಾಗತ್ತೆ. ಈ ಒಂದು ರೂಪಾಂತರ ಆಗ್ಬೇಕಂದ್ರೆ, ಜೀವಕೋಶಗಳಿಗೆ ಅದು ಹೋಗ್ಬೇಕಂತಂದ್ರೆ ನಿಮ್ಮ ಮೆಟಬಾಲಿಸಮ್ ಚೆನ್ನಾಗಿರ್ಬೇಕು, ನಿಮ್ಮ ಅಗ್ನಿ, ನಿಮ್ಮ ಜೀರ್ಣಕ್ರಿಯೆ ಚೆನ್ನಾಗಿದ್ರೆ ಮಾತ್ರ ನೀವು ತಿಂದಿರೋ ಆಹಾರ ದೇಹದ ಅಗತ್ಯವಾಗಿ ಬದಲಾಗತ್ತೆ. ಇಲ್ಲ ಅಂತಂದ್ರೆ ಈಗ ಕಾರ್ಬೋಹೈಡ್ರೇಟ್ ಏನಾಗತ್ತೆ, ನೀವು ಶಕ್ತಿಯಾಗಿ ಪರಿವರ್ತನೆ ಮಾಡಿಕೊಂಡ್ರೆ ಶಕ್ತಿ ಆಯಿತು, ಇಲ್ಲದಿದ್ದರೆ ಕೊಬ್ಬಾಗಿ ಶೇಖರಣೆ. ಅಂದರೆ ಮುಂದೊಂದು ದಿನ ಬರಗಾಲ ಬಂದರೆ, ಮುಂದೊಂದು ದಿನ ನಿಮಗೆ ಆಹಾರವೇ ಸಿಗದಿದ್ದರೆ, ಮುಂದೊಂದು ದಿನ ಕಷ್ಟ ಆದರೆ ಬೇಕಾಗತ್ತೆ ಅಂತ ದೇಹ ಅದನ್ನ ಎತ್ತಿಡತ್ತೆ. ಹೇಗೆ ನಾವು ಹಣ ಎತ್ತಿಡ್ತೇವೆ ಬ್ಯಾಂಕಲ್ಲಿ ಮುಂದೊಂದು ದಿನ ಎಮರ್ಜೆನ್ಸಿಗೆ ಬೇಕಂತ, ಅದೇ ಕಾನ್ಸೆಪ್ಟ್ ಮುಂದೊಂದು ದಿನ ಎಮರ್ಜೆನ್ಸಿಗೆ ಬೇಕಂತ ನಿಮ್ಮ ದೇಹ ಕೊಬ್ಬನ್ನು ಎತ್ತಿಡತ್ತೆ. ಎತ್ತಿಡೋದು ಯಾವ್ಯಾವ ಭಾಗದಲ್ಲಿ? ಯೂಶ್ವಲಿ ಯಾಕೆ ಕೈಯಲ್ಲಿ, ಕಾಲಲ್ಲಿ, ಇದರಲ್ಲಿ ಜಾಸ್ತಿ ನಮಗೆ ಕಷ್ಟ ಆಗಲ್ಲ ಇಳಿಸೋದು, ಹೊಟ್ಟೆಯಲ್ಲೇ ಯಾಕೆ ಕಷ್ಟ ಆಗತ್ತೆ ಅಂತಂದರೆ ನಮ್ಮ ದಿನನಿತ್ಯದ ಎಲ್ಲ ಆ್ಯಕ್ಟಿವಿಟಿಯನ್ನು ಒಮ್ಮೆ ನೆನಪು ಮಾಡ್ಕೊಳ್ಳಿ.
ಓಡಾಟ ಇರ್ಬೋದು, ಬರವಣಿಗೆ ಇರ್ಬೋದು, ಅಲ್ಲಿ ಹತ್ತೋದು, ಇಳಿಯೋದು, ನಡೆದಾಡೋದು, ಇದೆಲ್ಲದರಲ್ಲಿ ಕೂಡ ನಿಮ್ಮ ಕೈ ಕಾಲಿನಲ್ಲಿರುವಂತಹ ಮಾಂಸಖಂಡಗಳು ಹೆಚ್ಚಿಗೆ ಯೂಸ್ ಆಗತ್ತೆ. ನಮ್ಮ ಜಾಸ್ತಿ ವ್ಯಾಯಾಮ ಸಿಗದೇ ಇರೋ ಅಂಗ ಅಂತಂದರೆ ಈ ಹೊಟ್ಟೆ. ಮತ್ತು ಅಷ್ಟೇ ಅಲ್ಲದೆ ನಮ್ಮ ಹೊಟ್ಟೆಯಲ್ಲಿ ಈ ಭಾಗದಲ್ಲಿ ಎಲ್ಲ ರೀತಿಯ ಅಂಗಾಂಗಗಳು ಇರೋದ್ರಿಂದ ದೇಹ ಕೂಡ ಆ ಭಾಗದ ಮೇಲೆ ಜಾಸ್ತಿ ಒತ್ತಡ ಬೀಳೋದನ್ನು ತಡೆಯತ್ತೆ. ಡಿಫೆನ್ಸ್ ಮೆಕ್ಯಾನಿಸಮ್, ಅಂಗಾಂಗಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಕೂಡ ಈ ಭಾಗ ಹೆಚ್ಚಿಗೆ ಇನ್ವಾಲ್ವ್ಮೆಂಟ್ ಆಗಲ್ಲ, ಯಾವ ವರ್ಕ್, ಯಾವ ಕೆಲಸಗಳನ್ನು ನಾವು ರೂಟೀನ್ ವರ್ಕ್ ಎಂತ ಮಾಡಿದರೆ ಕೂಡ. ಹಾಗಾಗಿ ಯಾವ ಭಾಗದಲ್ಲಿ ಹೆಚ್ಚಿಗೆ ವರ್ಕ್ ಆಗ್ತಾ ಇಲ್ಲ ಆ ಬದಿದು ಹೆಚ್ಚಿಗೆ ಖಾಲಿ ಆಗಲ್ಲ. ಖಾಲಿ ಆಗದೇ ಇದ್ದಾಗ ಅಲ್ಲಿ ಶೇಖರಣೆ ಆಗೋ ಸಾಧ್ಯತೆ ಜಾಸ್ತಿ. ಸೊ ಬೊಜ್ಜನ್ನು ಕರಗಿಸ್ಬೇಕಂದಾಗ ದೇಹದ ಯಾವುದೋ ಒಂದೊಂದೇ ಭಾಗದಿಂದ, ಈ ಕೆಲವ್ರು ಹೇಳ್ತಾರೆ, ಮೇಡಮ್ ನನ್ನ ಕೈ ಕಾಲೆಲ್ಲ ಎಲ್ಲ ಸರಿ ಇದ್ದೇನೆ, ಹೊಟ್ಟೆ ಬೊಜ್ಜಷ್ಟೇ ಇಳಿಸ್ಬೇಕು, ಹಾಗಾಗಲ್ಲ, ಆ ರೀತಿ ವರ್ಕ್ ಆಗಲ್ಲ. ದೇಹದ ಒಂದೇ ಭಾಗದಿಂದ ಕೊಬ್ಬನ್ನು ತೆಗೆಯೋದು ಅಥವಾ ದೇಹದ ಒಂದೇ ಭಾಗದಲ್ಲಿ ಕೊಬ್ಬನ್ನು ಶೇಖರಣೆ ಮಾಡೋದು ಪ್ರಕೃತಿ ಸಹಜವಾದದ್ದಲ್ಲ, ಆಗೋದಿಲ್ಲ. ಅದು ಹೋಗೋದಾದ್ರೂ ಡಿಪಾಸಿಟ್ ಆಗೋದಾದ್ರೂ ಓವರ್ ಆಲ್ ಬಾಡಿಯಲ್ಲಿ ಆಗತ್ತೆ. ಆದರೆ ನಾವೇನು ಮಾಡ್ಬೋದು ಅಂತಂದರೆ ಮಸಲ್ ಟೋನಿಂಗ್ ಅಂದರೆ ಮಾಂಸಖಂಡಗಳನ್ನು ಶಕ್ತಿಶಾಲಿ ಮಾಡೋಕ್ಕೆ ಬೇಕಾಗುವಂಥ ವ್ಯಾಯಾಮಗಳನ್ನು ಮಾಡ್ತಾ, ಮಾಂಸಖಂಡಗಳನ್ನು ಸ್ಟ್ರಾಂಗ್ ಮಾಡ್ಕೊಳ್ತಾ, ಕೊಬ್ಬನ್ನು ಕರಗಿಸುವ ವ್ಯಾಯಾಮದ ಜೊತೆ ಜೊತೆಯಲ್ಲಿ ಪಥ್ಯವನ್ನು ಮಾಡಿದರೆ ಮಾತ್ರ ಹೊಟ್ಟೆ ಕೊಬ್ಬು ಕರಗತ್ತೆ. ಇಲ್ಲ ಅಂದರೆ ಈ ವಿಸ್ರಲ್ ಫ್ಯಾಟ್ ಕರಗಲ್ಲ. ಯಾಕಂದರೆ ಇಲ್ಲಿ ಈ ವಿಸ್ರಲ್ ಫ್ಯಾಟ್ ಮತ್ತು ಸಬ್ಕ್ಯೂಟೇನಿಯಸ್ ಫ್ಯಾಟ್ ಅನ್ನೋದು ಕೂಡ ನಮ್ಮ ಒಂಥರ ಕರೆಂಟ್ ಅಕೌಂಟು ಸೇವಿಂಗ್ ಅಕೌಂಟ್ ಇದ್ದಂಗೆ. ಕರೆಂಟ್ ಅಕೌಂಟಲ್ಲಾದರೆ ವ್ಯವಹಾರಕ್ಕೆ ಅಂತಲೇ ಇಟ್ಟಿರೋದು ಅದು ಅಲ್ವಾ, ಏನೇ ಖರ್ಚು ಮಾಡೋದಿದ್ರು ಅಲ್ಲಿಂದ ಮಾಡ್ತಿರ್ತಾರೆ. ಆದರೆ ಸೇವಿಂಗ್ಸ್ ಅಕೌಂಟು ಅಥವಾ FD ಸುಮ್ಮನೆ ತೆಗಿತೀವ FDನ? ಇಲ್ಲ ತಾನೆ. ಹಾಗೆ ನಮ್ಮ ದೇಹದಲ್ಲಿ ಈ ಸಬ್ಕ್ಯೂಟೇನಿಯಸ್ ಫ್ಯಾಟ್ ಅನ್ನೋದು ಒಂಥರ ಕರೆಂಟ್ ಅಕೌಂಟ್ ಥರ ವಹಿವಾಟುಗಳಿಗೆಲ್ಲ ಅದು ಯೂಸ್ ಆಗ್ತಾ ಇರುತ್ತೆ. ಆದರೆ ಈ ಹೊಟ್ಟೆಯಲ್ಲಿರೋ ಫ್ಯಾಟು, ವಿಸ್ರಲ್ ಫ್ಯಾಟ್ ಏನಿದೆ, FD ಇದ್ದಂಗೆ ಕೂತಿರುತ್ತೆ, ಸುಲಭಕ್ಕೆ ಅದು ಖಾಲಿ ಆಗಲ್ಲ. ಗೊತ್ತಾಯ್ತಾ? ಸೊ ನೀವು ಹೊಟ್ಟೆಯಲ್ಲಿನ ಕೊಬ್ಬನ್ನು ಕರಗಲೇಬೇಕು, ಕರಗಿಸ್ಲೇಬೇಕಂತಂದಾಗ ನಿಯಮಿತವಾದ ವ್ಯಾಯಾಮ ಬೇಕೇ ಬೇಕು. ವ್ಯಾಯಾಮ ಜೊತೆಯಲ್ಲಿ ಆಹಾರದಲ್ಲಿನ ಶಿಸ್ತು. ಆಹಾರದಲ್ಲಿ ಶಿಸ್ತಿದ್ರೆ ಸಾಕಾಗಿಲ್ಲ, ನೆನ್ಪಿಟ್ಕೊಳ್ಳಿ. ಆಹಾರ ತಿಂದಿದ್ದು ಮೆಟಬೊಲೈಸ್ ಆಗಕ್ಕೆ ನಿಮ್ಮ ಅಗ್ನಿ ಚೆನ್ನಾಗಿರ್ಬೇಕು. ಜಾಠರಾಗ್ನಿಗೆ ಚೆನ್ನಾಗಿಲ್ಲ ಅಂತಂದ್ರೆ ನೀವು ತಿಂದಂಥ ಆಹಾರ ಬೇರೆ ಯಾವುದೇ ರೀತಿಯ ಶಕ್ತಿಯಾಗಿ ಅಥವಾ ದೇಹದ ಬೇರೆ ಅಂಗಾಂಗ ಆಗಿ ಪರಿವರ್ತನೆ ಆಗಲ್ಲ, ಕೊಬ್ಬಾಗಿ ಶೇಖರಣೆ ಆಗ್ತಾ ಹೋಗುತ್ತೆ.
ಸೊ ಅಗ್ನಿಯನ್ನು ಇನ್ಕ್ರೀಸ್ ಮಾಡಲಿಕ್ಕೆ
ಅಗ್ನಿಯನ್ನ ಇನ್ಕ್ರೀಸ್ ಮಾಡಬೇಕು, ಅಗ್ನಿಯನ್ನ ನಾರ್ಮಲೈಸ್ ಮಾಡ್ತಾ ಹೋಗಬೇಕು, ಪಚನಗಳು, ಚಯಾಪಚಯ ಕ್ರಿಯೆಗಳು ಚೆನ್ನಾಗಿ ಆಗೋ ಥರ ಆಗಬೇಕು. ಈಗ ನೋಡಿ, ಒಂದು ದೋಸೆ ತಿಂದಿರ್ತೀರ, ಹೌದಾ? ಆದರೆ ಆ ದೋಸೆ ನಿಮ್ಮ ದೇಹದಲ್ಲಿ ದೋಸೆ ಆಗಿರಲ್ಲ ಅಲ್ವಾ?
ಆ ದೋಸೆ ನಿಮ್ಮ ದೇಹದಲ್ಲಿ ಚರ್ಮವಾಗಿಯೋ, ಮಾಂಸಖಂಡವಾಗಿಯೋ, ರಕ್ತವಾಗಿಯೋ, ರಕ್ತನಾಳವಾಗಿಯೋ ಬೇರೆ ಬೇರೆ ರೀತಿಯಾಗಿ ಪರಿವರ್ತನೆ ಆಗ್ತಿರತ್ತೆ. ಈ ಪರಿವರ್ತನೆ ಆಗ್ಬೇಕಂತಂದ್ರೆ ಅದೇ ಮೆಟಬಾಲಿಕ್ ಫೈಯರ್ ಅಂತ ಆಯುರ್ವೇದದಲ್ಲಿ ದೋಷ ಧಾತುಗಳ ಎಲ್ಲದರಲ್ಲಿ ಪರಿವರ್ತನೆಗೆ ಧಾತ್ವಾಗ್ನಿ ಅಂತ ಹೇಳ್ತಾರೆ. ಈಗ ತಿಂದಿದ್ದು ಜೀರ್ಣ ಆಗೋದು ಜಠರಾಗ್ನಿ, ಆದರೆ ಜೀರ್ಣ ಆಗಿದ್ದು ರೂಪಾಂತರ ಆಗಲಿಕ್ಕೆ ಬೇಕಾಗಿರೋದು ಧಾತ್ವಾಗ್ನಿ. ಸೊ ಧಾತ್ವಾಗ್ನಿಯನ್ನು ಸರಿಪಡಿಸಲಿಕ್ಕೆ ಬೇಕಾಗಿರೋದು Panchakarma. ಇಲ್ಲಿ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ ಇದೆಲ್ಲವೂ ಕೂಡ ಆ ಒಂದು ಪರ್ಟಿಕ್ಯುಲರ್ ಟಾರ್ಗೆಟ್ ಆರ್ಗನ್ಸ್ ಅಂತ ಏನು ಹೇಳ್ತಿರ್ತೀನಿ ನಾನು, ಇಂತಿಂಥದ್ದನ್ನು ಅದು ಟಾರ್ಗೆಟ್ ಮಾಡುತ್ತೆ ಅಂತ. ಅದರಲ್ಲೂ ಎಸ್ಪೆಷಲಿ ವಿರೇಚನ ಚಿಕಿತ್ಸೆ ಏನಿದೆ ಅಲ್ಲ, ಎಕ್ಸ್ಕ್ಲೂಸಿವ್ಲಿ ವಿರೇಚನ ಚಿಕಿತ್ಸೆ ಅನ್ನೋದಂತೂ ಈ ಆಹಾರದ ಪರಿವರ್ತನೆಯನ್ನು, ಈಗ ಜಾಠರಾಗ್ನಿಯನ್ನು ಸರಿ ಮಾಡೋದಕ್ಕೆ ಬಸ್ತಿ ಹೆಲ್ಪ್ ಆದರೆ, ಧಾತ್ವಾಗ್ನಿಯನ್ನು ಸರಿಪಡಿಸೋದಕ್ಕೆ ನಿಮಗೆ ವಿರೇಚನ ಚಿಕಿತ್ಸೆ ತುಂಬ ಹೆಚ್ಚಿಗೆ ಸಹಾಯ ಮಾಡುತ್ತೆ. ವಿರೇಚನ ಚಿಕಿತ್ಸೆ ಆ ರೂಪಾಂತರವನ್ನು, ತಿಂದ ಆಹಾರದ ಸಾರವನ್ನು, ಈಗ ತಿಂದು ಜೀರ್ಣ ಆಗಿದೆ, ಆದರೆ ಜೀರ್ಣ ಆಗಿದ್ದು ರಸದಿಂದ ರಕ್ತವಾಗಿ, ರಕ್ತದಿಂದ ಮಾಂಸವಾಗಿ, ನಮ್ಮ ಸಪ್ತ ಧಾತುಗಳಾಗಿ ಕನ್ವರ್ಟ್ ಆಗಬೇಕಂದ್ರೆ ನಿಮ್ಮಲ್ಲಿ ಧಾತ್ವಾಗ್ನಿ ಚೆನ್ನಾಗಿರಬೇಕು. ಆ ಧಾತ್ವಾಗ್ನಿಯನ್ನು ರಿಪೇರಿ ಮಾಡೋ ಕೆಲಸ ವಿರೇಚನ ಚಿಕಿತ್ಸೆ ಮಾಡುತ್ತೆ. ಧಾತ್ವಾಗ್ನಿ ಲೆವೆಲಲ್ಲಿ ಅದು ಮ್ಯಾನೇಜ್ ಆದರೆ ಮಾತ್ರ ನಾವು ಕಂಪ್ಲೀಟ್ ಹೆಲ್ತನ್ನು ಪಡ್ಕೊಳ್ಳೋಕ್ಕಾಗತ್ತೆ. ಇಲ್ಲ ಅಂತಂದರೆ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಇದು 7 ನಮ್ಮ ಸಪ್ತ ಧಾತುಗಳು. ಇದು ಹೇಗೆ ಅಂತಂದರೆ ಒಂದರ ನಂತರ ಒಂದು ಹೊರತಾಗಿ ಎಲ್ಲ ಒಟ್ಟಿಗೆ ನರಿಶ್ ಆಗಲ್ಲ. ಈಗ ಒಟ್ಟಿಗೆ ನನ್ನ ಮೂಳೆ ಮಾತ್ರ ನರಿಶ್ ಆಗ್ಬೇಕಂದ್ರೆ ನರಿಶ್ ಮಾಡೋಕ್ಕಾಗಲ್ಲ. ರಸದಿಂದ ರಕ್ತಧಾತು, ರಕ್ತ ಕರೆಕ್ಟಾಗಿ ರಕ್ತದ ಜೀವಕೋಶಗಳ ಉತ್ಪತ್ತಿ ಚೆನ್ನಾಗಾಗಬೇಕು. ನಂತರ ಮಾಂಸಕೋಶಗಳು ಗಟ್ಟಿಯಾಗಬೇಕು, ಮಾಂಸಖಂಡಗಳು ಗಟ್ಟಿಯಾಗಬೇಕು. ರಸ, ರಕ್ತ, ಮಾಂಸ, ಹೀಗೆ ಹಂತ ಹಂತವಾಗಿ ಅದು ಬದಲಾಗ್ತಾ ಹೋದರೆ ಮಾತ್ರ ಕರೆಕ್ಟ್ ಆಗೋದು. ಮೊನ್ನೆ ಅಷ್ಟೇ ಒಂದು ರಿಸರ್ಚ್ ಆರ್ಟಿಕಲಲ್ಲಿ ಪ್ರೂವ್ ಆಯಿತು ಏನಂತಂದರೆ, ಬೋನ್ ಮ್ಯಾರೋದಿಂದ ಸ್ಪರ್ಮ್ ಕೌಂಟನ್ನು ಇನ್ಕ್ರೀಸ್ ಮಾಡುವಂಥ ಮೆಡಿಸಿನ್ಸನ್ನು ಕಂಡುಹಿಡಿದಿದ್ದಾರೆ ಅಂತ. ಇಲ್ಲಿ ಆಯುರ್ವೇದದ ಸಿದ್ಧಾಂತದ ಪ್ರಕಾರ ನೀವು ನೋಡೋಕೆ ಹೋದರೆ ಕೂಡ ಇದು ಟ್ಯಾಲಿ ಆಗತ್ತೆ. ಯಾಕೆಂತಂದರೆ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಸೊ ಆಯುರ್ವೇದದ ಪ್ರಕಾರ ಮಜ್ಜ ಧಾತುವಿನ ನಂತರ ಶುಕ್ರಧಾತು. ನಾನು ಹೇಳಿದ್ನಲ್ಲ, ಎಲ್ಲದನ್ನೂ ಒಟ್ಟಿ ನರಿಶ್ ಮಾಡೋಕ್ಕಾಗಲ್ಲ, ಒಂದರ ನಂತರ ಒಂದು ಅಂತ. Ayurveda ಕೂಡ ಏನು ಹೇಳುತ್ತೆ, ಮಜ್ಜಾಧಾತು ನರಿಶ್ ಆದರೆ ಮಾತ್ರ ನಂತರ ಶುಕ್ರಧಾತು ಅಂದರೆ ನಮ್ಮ ಫರ್ಟಿಲಿಟಿಯನ್ನು ಹೆಚ್ಚು ಮಾಡೋಕ್ಕೆ ಸಾಧ್ಯ ಅಂತ. ಅದರ ಅರ್ಥ ಆವಾಗೆಲ್ಲ ನಾವು ಅದನ್ನು ಓದಿದಾಗ ಇದೆಲ್ಲ ನಗ್ತಿದ್ರು. ಬೋನ್ ಮ್ಯಾರೋ ಇರೋದು ಮೂಳೆ ಒಳಗಡೆ, ಫರ್ಟಿಲಿಟಿ ಡಿಸೈಡ್ ಆಗೋದು ನಮ್ಮ ರಿಪ್ರೊಡಕ್ಟರಿ ಇದ್ರ ಬಗ್ಗೆ, ಈ ಆರ್ಗನ್ಸ್ಗಳಿಂದ. ಮೂಳೆಯಲ್ಲಿರುವ ಮಜ್ಜಕ್ಕೂ, ಅಸ್ಥಿ ಮಜ್ಜಕ್ಕೂ ಈ ಫರ್ಟಿಲಿಟಿಗೂ ಏನು ಸಂಬಂಧ? Ayurveda ಬರೀ ಪೊಕ್ಕಡೆ ಹೇಳುದು ಅಂತ. ಆದರೆ ಯಾವಾಗ ಇದು ರಿಸರ್ಚ್ ಆರ್ಟಿಕಲ್ಸ್ಗಳಲ್ಲಿ ಕೂಡ ಪ್ರೂವ್ ಆಯಿತು, ಬೋನ್ ಮ್ಯಾರೋದಿಂದಾಗಿ ಸ್ಪರ್ಮ್ ಕೌಂಟ್ಗಳನ್ನು ಎನ್ಹ್ಯಾನ್ಸ್ ಮಾಡುವಂಥ ಮೆಡಿಸಿನ್ಸ್ಗಳು, ಸ್ಪರ್ಮ್ ಕೌಂಟನ್ನು ಎನ್ಹ್ಯಾನ್ಸ್ ಮಾಡೋದಕ್ಕೆ ಬೋನ್ ಮ್ಯಾರೋದ ಹೆಲ್ತ್ ಕೂಡ ಮ್ಯಾಟರ್ ಆಗತ್ತೆ ಅನ್ನೋದು ಯಾವಾಗ ಡಿಸೈಡ್ ಆಯಿತು, ಆಗ ಜನರಿಗೆ ಮತ್ತೆ ಪುನಃ ಓಹೋ ಆಯುರ್ವೇದದಲ್ಲಿ ಇದೆ ಅಲ್ಲ ಹೇಳಿದ್ದು ಅಂತ. ಸೊ ನಮ್ಮ ದೇಹದಲ್ಲಿ ಒಂದು ಭಾಗದಿಂದ ಕೊಬ್ಬು ಖಾಲಿ ಆಗಬೇಕಂದಾಗ ದೇಹದ ಜಾಠರಾಗ್ನಿ, ಧಾತ್ವಾಗ್ನಿ, ಚಯಾಪಚಯ ಕ್ರಿಯೆಗಳು ಚೆನ್ನಾಗಾಗಬೇಕು ಒಂದು. ಅದನ್ನು ಟ್ರೀಟ್ಮೆಂಟಿಂದ, ಪಂಚಕರ್ಮದಿಂದ ಮಾಡ್ಬೋದು. ಎರಡನೇದಾಗಿ ನಿಮ್ಮ ಆಹಾರದಲ್ಲಿ ನಿಯಮಿತವಾದಂಥ ಆಹಾರ ಹಾಗೂ ನಿಯಮಿತವಾದಂಥ ವ್ಯಾಯಾಮ ಎರಡೂ ಇರಬೇಕು. ಬರೀ ಡಯಟ್ ಮಾಡಿ ಕಳೆಯೋಕ್ಕೆ ಸಾಧ್ಯ ಇಲ್ಲ, ಬರೀ ವ್ಯಾಯಾಮ ಮಾಡಿ ಕಳೆಯೋದಕ್ಕೂ ಸಾಧ್ಯ ಇಲ್ಲ. ವ್ಯಾಯಾಮವೂ ಬೇಕು, ಡಯಟು ಬೇಕು, ಅದರ ಜೊತೆಯಲ್ಲಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಬೇಕು. ನೀವು ಎಷ್ಟೇ ಡಯಟ್ ಮಾಡಿದ್ರು, ಎಷ್ಟೇ ಆಹಾರದಲ್ಲಿ ಸ್ಟ್ರಿಕ್ಟ್ ಆಗಿದ್ರು, ವ್ಯಾಯಾಮ ದಿನ ಮಾಡಿದ್ರು, ತಲೆ ಚಚ್ಕೊಳ್ಳುವಷ್ಟು ಸ್ಟ್ರೆಸ್ ಇದ್ದರೆ ವೆಯ್ಟ್ ಲಾಸ್ ಆಗಲ್ಲ, ವೆಯ್ಟ್ ಗೇನೂ ಆಗಲ್ಲ. ವೆಯ್ಟ್ ಗೇನ್ ಅಥವಾ ವೆಯ್ಟ್ ಲಾಸ್ ಎರಡಕ್ಕೂ ಇದು ಅಪ್ಲೈ ಆಗುತ್ತೆ. ಎರಡೂ ವಿಷಯದಲ್ಲಿ ನಿಮ್ಮ ಜಠರಾಗ್ನಿ, ಧಾತ್ವಾಗ್ನಿ, ಆಹಾರ, ವ್ಯಾಯಾಮ ಹಾಗೂ ಮನಸ್ಸಿನ ಸ್ಥಿತಿ ಇಷ್ಟು ಕಾಂಬಿನೇಷನಲ್ಲಿದ್ದರೆ ಮಾತ್ರ ನಮ್ಮ ದೇಹ ಸುಲಭವಾಗಿ ವೇಟನ್ನು ಲಾಸ್ ಮಾಡ್ಕೊಳ್ಳೋದಕ್ಕೂ ಅಥವಾ ವೇಟನ್ನು ಗೇನ್ ಮಾಡ್ಕೊಳ್ಳೋದಕ್ಕೂ ಸಹಾಯ ಮಾಡುತ್ತೆ. ಅದಿಲ್ಲ ಅಂತಂದರೆ ವೆಯ್ಟ್ ಲಾಸು ಆಗಲ್ಲ, ವೆಯ್ಟ್ ಗೇನೂ ಆಗಲ್ಲ. ಎರಡು ವೆಯ್ಟ್ ಗೇನ್ ಮಾಡ್ಬೇಕಂದವರು ಅಳ್ತಿರ್ತಾರೆ, ಏನು ತಿಂದರೂ ವೆಯ್ಟ್ ಗೇನ್ ಆಗಲ್ಲ ಮೇಡಮ್ ಅಂತ. ಯಾಕಾಗಲ್ಲ? ತಿಂದು ಹಾಗೆ ಜೀರ್ಣಕ್ರಿಯೆ ಎಲ್ಲ ಸರಿ ಇದೆ ಮೇಡಮ್, ಏನು ತಿಂದರೂ ನನಗೆ ಜೀರ್ಣ ಎಲ್ಲ ಆಗತ್ತೆ, ಆದರೆ ತೂಕ ಜಾಸ್ತಿ ಆಗಲ್ಲ. ಯಾಕೆ? ಯಾಕೆಂದರೆ ಇಲ್ಲಿ ಜೀರ್ಣಕ್ರಿಯೆಗೆ ಬೇಕಾದ ಜಾಠರಾಗ್ನಿ ಸರಿ ಇದೆ, ಆ ತಿಂದಿದ್ದನ್ನು ಧಾತುವಾಗಿ ರೂಪಾಂತರ ಮಾಡಲಿಕ್ಕೆ ಬೇಕಾದಂತಹ ಧಾತ್ವಾಗ್ನಿ ಹಾಳಾಗಿರುತ್ತೆ. ಅಂತಹ ಕಂಡೀಷನಲ್ಲಿ Panchakarma ಹೆಲ್ಪ್ ಆಗುತ್ತೆ. ಹಾಗೆ ಎಷ್ಟು ಇದು ಮಾಡಿದೆ ಮ್ಯಾಮ್, ಡಯಟ್ ಮಾಡಿದೆ, ಏನನ್ನು ತಿನ್ನಲ್ಲ ನಾನು, ದಿನಾ ವ್ಯಾಯಾಮ ಮಾಡ್ತೀನಿ, ಆದರೂ ನನಗೆ ವೆಯ್ಟ್ ಲಾಸ್ ಆಗ್ತಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಕೂಡ ಇದೇ ಕತೆ. ಆ ಒಂದು ಧಾತುಗಳ ಪರಿವರ್ತನೆಗೆ, ರೂಪಾಂತರಕ್ಕೆ ಬೇಕಾದಂಥ ಧಾತ್ವಾಗ್ನಿ ಹಾಳಾದಾಗ ಎಂತ ಮಾಡಿದರೂ ವೆಯ್ಟ್ ಲಾಸ್ ಆಗ್ತಾ ಇರಲ್ಲ. ಅದಕ್ಕೆ ಬೇಕಾದಂಥ Panchakarma ಚಿಕಿತ್ಸೆಯನ್ನು ಕೊಟ್ಟ ನಂತರ ಅದು ಟ್ರಿಗರ್ ಆಗೋದು ಯಾಕೆ ಅಂತಂದರೆ ಅಲ್ಲಿ ಧಾತ್ವಾಗ್ನಿ ಸರಿ ಹೋಗುತ್ತೆ. ಧಾತ್ವಾಗ್ನಿ ಸರಿ ಹೋದ್ಮೇಲೆ ನೀವು ನಿಮ್ಮ ಆಹಾರ, ವ್ಯಾಯಾಮ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಇಷ್ಟನ್ನು ಮಾಡ್ಕೊಬಿಟ್ರೆ ಖಂಡಿತ ಓವರ್ ಆಲ್ ಬಾಡಿಯಲ್ಲಿ ವೆಯ್ಟ್ ಲಾಸ್ ಆಗ್ತಾ ಬರುತ್ತೆ. ಪ್ರಾಪರಾಗಿ ಒಂದು ಹೆಲ್ದಿ ವೇಯಲ್ಲಿ ಆಗ್ತಾ ಬರುತ್ತೆ. ಹೆಲ್ದಿ ವೇಯಲ್ಲಿ ವೆಯ್ಟ್ ಲಾಸ್ ಆದಾಗ ನಿಮಗೆ ಚರ್ಮ ಜೋತ್ ಬೀಳಲ್ಲ, ಮುಖ ಸುಟ್ಟುಗಟ್ಟಲ್ಲ, ಎಲ್ಲ ರೀತಿಯಲ್ಲೂ ನಿಮಗೆ ಪ್ರಾಬ್ಲಮ್ ಆಗದೇ ಇರೋ ರೀತಿಯಲ್ಲಿ ವೆಯ್ಟ್ ಲಾಸ್ ಆಗ್ತಾ ಬರುತ್ತೆ.
ಹೇಗೆ ಅದನ್ನು
ಡೇ ಟು ಡೇ ಲೈಫಲ್ಲಿ ಮಾಡುವಾಗ ನೀವು ಅದೇ ಆಹಾರ, ವ್ಯಾಯಾಮ ಮತ್ತು ಸ್ಟ್ರೆಸ್ ಮ್ಯಾನೇಜ್ಮೆಂಟನ್ನು ಮಾಡ್ಬೋದು. ಬಟ್ ಧಾತ್ವಾಗ್ನಿ ಎಲ್ಲ ಸರಿ ಮಾಡುವಾಗ ಡೇ ಟು ಡೇ ಲೈಫಲ್ಲಿ ಮಾಡೋದು ತುಂಬಾ ಕಷ್ಟ ಆಗಲ್ಲ. ಯಾಕಂದರೆ ಈ ಧಾತ್ವಾಗ್ನಿ ಲೆವೆಲ್ ಹಾಳಾಗಿರೋದು ಒಂದೆರಡು ದಿನದಲ್ಲಿ ಆಗಿರಲ್ಲ, ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಮ ವೇಟ್ ಲಾಸಿಗೆ ಅಥವಾ ವೇಟ್ ಗೇನಿಗೆ ಕಾರಣ ಆಗಿರುವಂಥ ಈ ಒಂದು ಧಾತ್ವಾಗ್ನಿ ಮಾಂದ್ಯ ಇವತ್ತು ನಾಳೆ ಒಂದೆರಡು ದಿನದಲ್ಲಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ನಾನು ಇವತ್ತು ಫುಲ್ ಹೆಲ್ದಿ ಇದ್ದೆ ಮ್ಯಾಮ್, ನನಗೆ ಅಗ್ನಿ ಮಂದ ಆಗೋಯ್ತು, ಇವತ್ತು ನನ್ನ ಧಾತ್ವಾಗ್ನಿ ಸರಿ ಇಲ್ಲ ಅಂತ ಒಂದು ಎರಡು ದಿನದಲ್ಲಿ ಬದಲಾಗಕ್ಕೆ ಸಾಧ್ಯ ಇಲ್ಲ. ಜಠರಾಗ್ನಿಯಲ್ಲಿ ಅದು ಸಾಧ್ಯ ಇದೆ. ಜಠರಾಗ್ನಿಯಲ್ಲಿ ಇವತ್ತು ನೀವೇನೋ ಬೇಡದಿದ್ದದೆಲ್ಲ ಹಾಳು ಮೂಳು ತಿಂದ್ರಿ, ನಾಳೆ ಅಗ್ನಿ ಮಾಂದ್ಯ ಆಗಿದೆ, ಪಾಸಿಬಲ್ ಇದೆ. ಆದರೆ ಧಾತ್ವಾಗ್ನಿ ನಿಮ್ಮಲ್ಲಿ ಧಾತ್ವಾಗ್ನಿ ಹಾಳಾಗುವಷ್ಟು ಲೆವೆಲಿಗೆ ಹೋಗಿದೆ ಅಂತಂದರೆ ಈಗಾಗಲೇ ನಿಮ್ಮ ಆಹಾರವೋ ನಿಮ್ಮ ವ್ಯಾಯಾಮವೋ ಅಥವಾ ನಿಮ್ಮ ಮಾನಸಿಕ ಒತ್ತಡ ಅನ್ನೋದು ಅಷ್ಟು ವರ್ಷಗಳ ಕಾಲ ಆಗಿದೆ ಅಂತವೇ ಅರ್ಥ, ತಪ್ಪಾಗಿದೆ ಅಂತವೇ ಅರ್ಥ. ಸೊ ಅಷ್ಟು ವರ್ಷಗಳ ಕಾಲ ತಪ್ಪಾಗಿ ಅದು ಇಷ್ಟು ಡ್ಯಾಮೇಜ್ ಆದಮೇಲೆ ಕೇವಲ ಮನೆಮದ್ದಿನಿಂದ ಅಥವಾ ಮನೆಯಲ್ಲೇ ನಾವು ಮಾಡಿಕೊಳ್ಳುವಂಥ ವಿಷಯಗಳಿಂದ ಧಾತ್ವಾಗ್ನಿಯ ರಿಪೇರ್ ಆಲ್ಮೋಸ್ಟ್ ಇಂಪಾಸಿಬಲ್ ಅಥವಾ ತುಂಬಾ ಕಷ್ಟ ಸಾಧ್ಯವಾದದ್ದು ಅಂತ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದಕ್ಕೂ ಅದರದ್ದೇ ಆದ ಲಿಮಿಟೇಷನ್ಸ್ ಇರುತ್ತೆ. ಈಗ Manemaddu ಯಾವ್ಯಾವ ಕಂಡೀಷನಲ್ಲಿ ನಾವು Manemaddu ಮಾಡ್ಬೋದು, ಯಾವ್ಯಾವ ಕಂಡೀಷನಲ್ಲಿ Manemaddu ಮಾಡಬಾರ್ದು ಅನ್ನೋದಕ್ಕೊಂದು ಲಿಮಿಟೇಷನ್ ಇರುತ್ತೆ. ಹಾಗೇನೆ ನಮ್ಮ ದೇಹದಲ್ಲಿ ಆಗ್ತಾ ಇರುವಂಥ ಪ್ರತಿಯೊಂದು ರೋಗಕ್ಕೂ ಅಷ್ಟೇ. ಈಗ ನೋಡಿ, ಮಗುವಿಗೆ ಜ್ವರ ಬಂದರೆ ಯಾವಾಗ ನೀವು ಮನೆಯಲ್ಲೇ ಕಾಳಜಿ ಮಾಡ್ಬೋದು, ಯಾವಾಗ ಓಡೋಗ್ಬೇಕು ಡಾಕ್ಟರ್ ಹತ್ರ ಅಂತ ನಿಮಗೊಂದು ಗೊತ್ತಿರತ್ತಲ್ವ. ಹಾಗೆ ಪ್ರತಿಯೊಂದು ರೋಗಕ್ಕೂ ಕೂಡ ಮನೆಮದ್ದಿನಿಂದನೇ ಎಲ್ಲ ಗುಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. Manemaddu ಅನ್ನೋದು ಯಾವಾಗ ಹೆಲ್ಪ್ ಆಗುತ್ತೆ? ನೀವು ತುಂಬ ಹೆಲ್ದಿ ಇದ್ರಿ, ಇವತ್ತೇನೋ ಪ್ರಾಬ್ಲಮ್ ಬಂತು, ಖಂಡಿತ Manemaddu ಸಾಕಾಗತ್ತೆ. ಆದರೆ ಈಗಾಗಲೇ ನಿಮ್ಮ ದೇಹದಲ್ಲಿ ಎಷ್ಟೋ ವರ್ಷಗಳ ಕಾಲ ನೀವು ತಪ್ಪನ್ನು ಪದೇ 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 ಮಾಡಿ ತರಿಸ್ಕೊಂಡಿರುವಂಥ ರೋಗವನ್ನು ಬರೀ ಮನೆ ಮದ್ದಲ್ಲಿ ಗುಣಪಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಮಸಲ್ ಸ್ಟ್ರೆಂಗ್ತನ್ ಅಂದರೆ ಮಾಂಸಖಂಡಗಳಿಗೆ ಶಕ್ತಿ ಬರಬೇಕಂದಾಗ ಆ ಮಾಂಸಖಂಡಗಳಿಗೆ ವ್ಯಾಯಾಮ ಬೇಕು, ವ್ಯಾಯಾಮವೇ ಬೇಕು. ಅಂದರೆ ಬರೀ ಫುಡ್ಡಿಂದ ಮಾಂಸಖಂಡವನ್ನು ಸ್ಟ್ರಾಂಗ್ ಮಾಡೋಕ್ಕಾಗಲ್ಲ. ಯಾವುದೇ ಫುಡ್ಡು ನೀವು ಮನೆಯಲ್ಲಿ ಮಾಡಿದ ಅನ್ನ ಸಾಂಬಾರು ಇರ್ಬೋದು, ರಾಗಿ ಮುದ್ದೆ, ಜೋಳದ ರೊಟ್ಟಿ, ನಿಮ್ಮ ನೇಟಿವ್ ಫುಡ್ ಏನಿದೆ ಅದು ಯಾವುದನ್ನೇ ತಿಂದು ಕೂಡ ಮಾಂಸ ಗಟ್ಟಿ ಆಗ್ಬೋದು, ಸ್ಟ್ರಾಂಗ್ ಆಗ್ಬೋದು. ಆದರೆ ವ್ಯಾಯಾಮ ಬೇಕೇ ಬೇಕು. ನಿಯಮಿತವಾದ ವ್ಯಾಯಾಮ ಇದ್ದರೆ ಮಾತ್ರ ಆ ಮಸಲಿಗೆ ಟ್ರೈನಿಂಗ್ ಆಗೋದು. ಈಗ ನೋಡಿ, ಅದಕ್ಕೆ ವೇಟ್ ಲಿಫ್ಟ್ ಮಾಡ್ತಾರೆ ಯೂಶ್ವಲಿ ಜಿಮ್ಮಿಗೆಲ್ಲ ಹೋದಾಗ. ವೇಟ್ ಲಿಫ್ಟ್ ಮಾಡೋದೇ ನಿಜವಾಗಿ ತಪ್ಪಲ್ಲ. ಯಾವುದೇ ಕೆಲಸಗಳನ್ನು ನೀವು ಮಸಲ್ಸ್, ಯಾವ ಮಾಂಸಖಂಡಗಳಿಗೆ ನೀವು ವ್ಯಾಯಾಮ ಹೆಚ್ಚಿಗೆ ಕೊಡ್ತೀರಾ ಅದು ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಅದಕ್ಕೆ ನೋಡಿ, ಈಗ ನೀವು ಯಾರಾದರೂ ಯೋಗ ಕೋಚ್ ಅಥವಾ ಜಿಮ್ಮಲ್ಲಿ ನೀವು ಕೋಚ್ ಅಂಡರಲ್ಲಿ ಟ್ರೈನಿಂಗ್ ತೊಗೊಂಡ್ರೆ ಅವ್ರು ಒಂದಿನ ನಿಮ್ಮ ಕಾಲಿಗೆ ಮಾಡಿಸ್ತಾರೆ, ಒಂದಿನ ನಿಮ್ಮ ಕೈಗೆ ಮಾಡಿಸ್ತಾರೆ, ಒಂದಿನ ಹೊಟ್ಟೆಗೆ ಮಾಡಿಸ್ತಾರೆ, ಒಂದಿನ ಹೋಲ್ ಬಾಡಿ ಎಕ್ಸಸೈಸ್ ಮಾಡಿಸ್ತಾರೆ. ಯಾಕೆ ಅಂತಂದರೆ ಅಲ್ಲಿ ಟಾರ್ಗೆಟ್ ಮಸಲ್ ಅಂತಿರುತ್ತೆ.
ಒಂದೇ ಆಕ್ಟಿವಿಟಿ, ದಿನಾ ವಾಕಿಂಗ್ ಹೋಗೋದು, ಹೋಗ್ತಾನೆ ಇರೋದು, ಹೋಗಿ ಪಟ್ಟಂಗ ಹೊಡೆದು ಬಂದದ್ದಷ್ಟೇ ಬಾಕಿ, ಉಪಯೋಗ ಆಗಲ್ಲ. ಯಾಕೆ? ಅದು ರೂಟೀನ್ ಆಗಿಬಿಟ್ಟಿರುತ್ತೆ. ಮತ್ತು ಯಾವ್ಯಾವ ಮಾಂಸಖಂಡಗಳನ್ನು ನೀವು ಪ್ರತಿನಿತ್ಯ ಉಪಯೋಗಿಸ್ತಾ ಇರ್ತೀರಲ್ವಾ, ಸೊ ಆ ಮಾಂಸಖಂಡಗಳಿಗೆ ಅದು ವ್ಯಾಯಾಮ ಅಂತ ಆಗೋದೇ ಇಲ್ಲ ಒಂದಿಷ್ಟು ಸರ್ಟನ್ ಪೀರಿಯಡ್ ಆದಮೇಲೆ. ಅದಕ್ಕಾಗಿ ನೋಡಿ, ನೀವು ವಾಕಿಂಗ್ ಆಗಲಿ ಅದೇನೋ ಒಂದು ಹೊಸ್ತು ಏನಾದರೂ ಒಂದು ಸ್ಟಾರ್ಟ್ ಮಾಡಿದರೆ, ಶುರು ಮಾಡಿದ ಒಂದು ತಿಂಗಳಲ್ಲಿ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಆಮೇಲೆ ಎಲ್ಲೋ ಒಂದು ಪಾಯಿಂಟಲ್ಲಿ ನಿಂತು ಬಿಡುತ್ತೆ, ಸ್ಟಬ್ಬನ್ನಾಗಿ ನಿಂತು ಬಿಡುತ್ತೆ, ಏರೋದು ಇಲ್ಲ ಇಳಿಯೋದು ಇಲ್ಲ, ಅಲ್ಲೇ ನಿಂತಿರುತ್ತೆ. ಯಾಕಂದರೆ ದೇಹಕ್ಕೆ ಅದು ರೂಟೀನ್ ಆಗಿಬಿಟ್ಟಿರುತ್ತೆ, ಸಾತ್ಮೆ ಆಗಿಬಿಟ್ಟಿರುತ್ತೆ. ಅದ್ರ ಬದಲು ನೀವು ಒಂದಿನ ರನ್ನಿಂಗು, ಒಂದಿನ ಯಾವುದೋ ಔಟ್ಡೋರ್ ಗೇಮ್, ಬ್ಯಾಡ್ಮಿಂಟನ್ನೋ ಇನ್ನೊಂದು ಏನೋ ಆಟ, ಮತ್ತೊಂದು ದಿನ ಸ್ವಿಮ್ಮಿಂಗ್ ಆಗಲಿ, ಮತ್ತೊಂದು ಏನಾದರೂ, ಮತ್ತೊಂದು ದಿನ ಜುಂಬಾ ಡ್ಯಾನ್ಸೋ ಅಥವಾ ಏನಾದರೂ ಬೇರೆ ಸಾರ್ಟ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ, ಮತ್ತೊಂದು ದಿನ ಗದ್ದೆಯಲ್ಲಿ ಕೆಲಸ ಮಾಡುವಂಥದ್ದು, ಗಾರ್ಡನ್ ವರ್ಕ್ ಮಾಡುವಂಥದ್ದು, ಮನೆ ಕ್ಲೀನಿಂಗ್ ಮಾಡುವಂಥದ್ದು, ಹೀಗೆ ನಿಮ್ಮ ಆ್ಯಕ್ಟಿವಿಟಿಯನ್ನು ಬದಲು ಮಾಡಿದರೆ, ಯೂಸ್ ಮಾಡುವ ಮಾಂಸಖಂಡಗಳು ಬದಲಾದರೆ ವೆಯ್ಟ್ ಲಾಸ್ ಇನ್ನೂ ಫಾಸ್ಟಾಗಿ ಆಗುತ್ತೆ. ಸೇಮ್ ರುಟೀನ್, ದಿನಾ ಜಿಮ್ಮಿಗೆ ಹೋಗೋದು ಬರೋದು, ಜಿಮ್ಮಿಗೆ ಹೋಗೋದು ಬರೋದು, ಅದರಲ್ಲೂ ಅಟ್ಲೀಸ್ಟ್ ಅಲ್ಲಿ ಕೋಚ್ ಇದ್ದರೆ ಅವರು ಪರ್ಟಿಕ್ಯುಲರ್ ಮಾಂಸಖಂಡಗಳ ಮೇಲೆ ವರ್ಕ್ ಮಾಡಿಸಿದ್ರೆ ರಿಸಲ್ಟ್ ಸಿಗತ್ತೆ. ಈಗ ನಿಮ್ಮಷ್ಟಕ್ಕೆ ನೀವು ದಿನಾ ಜುಂಬಾ ಡ್ಯಾನ್ಸು ಹೋಗಿ ಡ್ಯಾನ್ಸ್ ಮಾಡೋದು ಬರೋದು, ಡ್ಯಾನ್ಸ್ ಮಾಡೋದು ಬರೋದು, ಅಲ್ಲೂ ಅಷ್ಟೇ. ಅಲ್ಲಿ ನಿಮಗೆ ಜುಂಬಾ ಟ್ರೈನರ್ ಏನಿದ್ದಾರೆ ಪರ್ಟಿಕ್ಯುಲರ್ ಅಂಗಾಂಗಗಳ ಮೇಲೆ ಒಂದಿನ ಫುಲ್ ಲೆಗ್ ಮೂಮೆಂಟ್ಸೇ ಇರೋದಂಥದ್ದು ಮಾಡಿಸ್ತಾರೆ, ಇನ್ನೊಂದು ಕಡೆ ಬರೀ ಆ ಮೂಮೆಂಟ್ ಇರೋಂಥದ್ದು ಮಾಡಿಸ್ತಾರೆ. ಆ ರೀತಿ ಮಾಡಿಸಿದ್ರೆ ಮಾತ್ರ ರಿಸಲ್ಟ್ ಸಿಗತ್ತೆ. ಯಾವುದೋ ಒಂದು ಸೆಟ್ ಆಫ್ ಇದನ್ನು ಇಟ್ಕೊಂಡು ನೀವು ಪ್ರತಿನಿತ್ಯ ವಾಕಿಂಗ್ ಹೋಗೋದು ಬರೋದು ಹೋಗೋದು, ದಿನಾ 5 ಕಿಲೋಮೀಟ್ರ್ ಹೋಗಿ ಬರ್ತೇನೆ, ಹೋಗಿ ಬರೋದಷ್ಟೇ, ಎಂತ ಅದು ಇದ್ದದ್ದೆಲ್ಲ ದೇಹದ ಮೇಲೆ ಅಲ್ಲಲ್ಲಲ್ಲಿ ಹಾಗಾಗೇ ಇರುತ್ತೆ, ಯಾವುದು ಕರಗಿರಲ್ಲ. ಯಾಕೆಂದರೆ ಅಲ್ಲಿ ಜನರಲೈಸ್ಡ್ ಆದಾಗ ನಮ್ಮ ದೇಹ ಅಲ್ಲಿ ಆ ಮಸಲ್ಸಿಗೆ ಟೋನಿಸಿಟಿ ಸಿಗಲ್ಲ, ಅದು ಟೋನಪ್ ಆಗಲ್ಲ ನಮ್ಮ ಮಸಲ್ಸ್. ಮಸಲ್ ಟೋನಪ್ ಆಗಬೇಕಂದಾಗ ಪರ್ಟಿಕ್ಯುಲರ್ ವ್ಯಾಯಾಮ ಬೇಕೇ ಬೇಕು. ವ್ಯಾಯಾಮದಿಂದ ಮಾತ್ರ ಮಸಲ್ಸನ್ನು ಟೋನಪ್ ಮಾಡ್ಲಿಕ್ಕೆ ಸಾಧ್ಯ. ಯಾವ್ಯಾವ ಮಾಂಸಖಂಡಗಳು ಬೇಕೋ ಅದೇ ರೀತಿಯಲ್ಲಿ ಅದನ್ನ ಟೋನಪ್ ಮಾಡ್ತಾ ಹೋಗ್ಬೋದು, ಆಗ ಸ್ಟ್ರೆಂಥನಿಂಗ್ ಸಿಗತ್ತೆ. ಸರಿನಾ?
ಯೋಗ ಇಂದ ಸ್ಟ್ರೆಂಥನಿಂಗ್ ಆಗುತ್ತಾ?
ಮಾಡ್ಬೋದು. ಅದೇ ಯೋಗದಲ್ಲೂ ಅಷ್ಟೇ ಸೇಮ್ ರೂಲ್ ಅಪ್ಲೈ, ಒಂದೇ ಸೇಮ್. ಈಗ ನಾನು ದಿನಾ ಸೂರ್ಯ ನಮಸ್ಕಾರ ಮಾಡ್ತೀನಿ ಅಂತ ಎವ್ರಿ ಡೇ ಬರೀ ಸೂರ್ಯ ನಮಸ್ಕಾರ ಮಾಡಿದ್ರೆ ಎಲ್ಲ ಟೋನಪ್ ಆಗೋಕ್ಕಾಗಲ್ಲ. ಅದರ ಜೊತೆ ಸ್ವಲ್ಪ ಬೇರೆ ವಾರ್ಮಪ್ಸ್ಗಳು, ಬೇರೆ ಸ್ಟ್ರೆಚಿಂಗ್ಗಳು ಇದ್ದಾಗ ಹೆಲ್ಪ್ ಆಗುತ್ತೆ. ಹಾಗೆ ಯಾವುದೇ ಆದರೂ ಮೊನೋಟೋನಸ್ ವರ್ಕೌಟ್ಗಳು ಮಾಂಸಖಂಡಗಳನ್ನು ಸ್ಟ್ರಾಂಗ್ ಮಾಡೋದಕ್ಕೆ ಹೆಲ್ಪ್ ಆಗಲ್ಲ. ನಿಮಗೆ ವೆಯ್ಟ್ ಲಾಸ್ ಆಗ್ಬೋದು, ಆಗದೇನೂ ಇದ್ದಿರ್ಬೋದು, ಬಟ್ ವೆಯ್ಟ್ ಲಾಸಿಗೂ ಫ್ಯಾಟ್ ಲಾಸಿಗೂ ವ್ಯತ್ಯಾಸ ಇದೆ, ಗೊತ್ತಾಯ್ತಾ? ವೆಯ್ಟ್ ಲಾಸ್ ಆಗ್ಬೋದು, ಆಗದೇ ಇದ್ದಿರ್ಬೋದು, ಬಟ್ ನಿಮಗೆ fat loss ಆಗಬೇಕಂದಾಗ ಮೋನೋಟೋನಸ್ ವರ್ಕೌಟ್ ಮಾಡಬಾರ್ದು, ಒಂದೇ ಥರದ ವ್ಯಾಯಾಮ ಎವ್ರಿ ಡೇ ಮಾಡಬಾರ್ದು. ಅಲ್ಲಿ ಚೇಂಜ್ ಇರಲೇಬೇಕು ಆ್ಯಕ್ಟಿವಿಟಿಲಿ, ಅಂದರೆ ಮಾತ್ರ ಮಾಂಸಖಂಡ ಸ್ಟ್ರಾಂಗ್ ಆಗೋದು.